ಹೇಳ್ತಾ ಇದ್ದೆ ನಾಚಿಕೆ ಆಗಲ್ವಾ ಅಂತ?
ನನ್ನ ತಲೆ ಆಪಾದ್ರೆ ನಾ ಮೊದಲ ಸರಿ ಇಲ್ಲ, ಯಾರು ಗಂಡ ಮಕ್ಕಳಾಗಿದ್ರೆ ಇತ್ತ.
ಇದು ಬಿಗ್ ಬಾಸ್.
ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗ್ತದೆ. ಯಾಕಂತಂದ್ರೆ ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿರ್ತೀರಾ, ಇಲ್ಲಿ ರಜತ್ ಅವರು, ಉಗ್ರಂ ಮಂಜು ಅವರು, ಚೈತ್ರ ಕುಂದಾಪುರ ಅವರು ಎಲ್ಲರೂ ಕೂಡ ಜಗಳ ಆಡ್ಕೊಂಡಿದ್ರು. ಇನ್ನಿಲ್ಲಿ ರಜತ್ ಅವರಿಂದ ಜಗಳ ಆಗಿತ್ತು. ಆದರೆ ಇಲ್ಲಿ ಬೇಜಾರಾಗ್ತಿರೋ ವಿಚಾರ ಏನು ಅಂದರೆ ಮತ್ತೆ ಜಗಳ ಸ್ಟಾರ್ಟ್ ಆಗಿದೆ. ಏನಕ್ಕೆ ಅಂತಂದರೆ ಟಾಸ್ಕ್ ಕೊಟ್ಟಾಗೆಲ್ಲ ಪ್ರತಿ ಸರಿ ಕೂಡ ಜಗಳ ಆಡ್ಕೊಂಡು ಆ ಟಾಸ್ಕ್ ನಿಲ್ಲೋ ಹಂತಕ್ಕೆ ಹೋಗ್ತಿದೆ. ಆದರೆ ನಿನ್ನೆ ಟಾಸ್ಕ್ ನಿಂತಿರಲಿಲ್ಲ, ಆಡಿದ್ರು, ರಜತ್ ಅವ್ರ ತಂಡ ಸೋಲ್ತು. ಆದರೆ ಇಲ್ಲಿ ಮತ್ತೆ ಈಗ ಟಾಸ್ಕ್ ಕೊಟ್ಟಿದ್ದಾರೆ. ಇನ್ನಿಲ್ಲಿ ಬಿಗ್ ಬಾಸ್ ಇದಕ್ಕೆ ಒಂದು ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ, ನಿಲ್ಲುತ್ತಿಲ್ಲ ಮನೆಯವರ ಜೋರು ಸದ್ದು, ಮತ್ತೊಮ್ಮೆ ಈಗ ಟಾಸ್ಕ್ ರದ್ದು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಈಗ ಸಿಂಪಲ್ ಆಗಿರೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇಲ್ಲಿ ಜಗಳ ಆಡೋ ನೆಸೆಸಿಟಿನೇ ಇಲ್ಲ, ಆದ್ರೂ ಕೂಡ ಜಗಳ ಆಗಿದೆ. ಈಗ ಟಿವಿಯಲ್ಲಿ ಒಂದು ಚಿತ್ರ ತೋರಿಸ್ತಾರೆ. ಆ ಚಿತ್ರದಲ್ಲಿರೋ ದಿಂಬಲ್ಲಿ ಒಂದು ಅಕ್ಷರಗಳು ಬರ್ದಿರುತ್ತೆ. ಆ ಅಕ್ಷರ ಏನು ಅಂತ ಹುಡುಕ್ಬಿಟ್ಟು ಈಗ ಆ ತಂಡಕ್ಕೆ ಮೀಸಲಿರುವ ಚೌಕಟ್ಟು ಹಾಕಿರ್ತಾರೆ, ಅವ್ರಿಗೆ ತಗೊಂಡೋಗಿ ಇವರು ಕೊಡಬೇಕಾಗತ್ತೆ. ಇನ್ನಿಲ್ಲಿ ರಜತ್ ಅವ್ರ ತಂಡದಿಂದ ಇಲ್ಲಿ ಮೋಕ್ಷಿತ್ ಅವರು ಮತ್ತೆ ಐಶ್ವರ್ಯವರು ಇಬ್ರು ಕೂಡ ಈಗ ಚಿತ್ರ ಏನಿದೆ ದಿಂಬಿನ ಚಿತ್ರ ಹುಡುಕಕ್ಕೆ ಬರ್ತಾರೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವ್ರ ತಂಡದಿಂದ ಗೌತಮಿಯವರು ಮತ್ತೆ ಭವ್ಯ ಗೌಡ ಅವರು ಬರ್ತಾರೆ. ಇನ್ನಿಲ್ಲಿ ಉಸ್ತುವಾರಾಗಿ ಬಂದಿರೋದು ತ್ರಿವಿಕ್ರಮ್ ಅವ್ರ ತಂಡದಿಂದ ಚೈತ್ರ ಕುಂದಾಪುರ ಬಂದಿದ್ದಾರೆ. ನಿಜವಾಗ್ಲೂ ಇದೊಂದು ದೊಡ್ಡ ಮಿಸ್ಟೇಕ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಿನ್ನೆ ಒಂದು ಗೇಮ್ ಹಾಳಾಗಕ್ಕೆ ಕಾರಣನೇ ಇಲ್ಲಿ ಚೈತ್ರ ಕುಂದಾಪುರ ಅವರು. ಯಾಕಂತಂದ್ರೆ ಗೇಮಲ್ಲಿ ಇಲ್ಲದೆ ಇರೋ ರೂಲ್ಸ್ನೆಲ್ಲ ತಂದು ಇಲ್ಲಿ ಆ ಗೇಮ್ನ ಹಾಳು ಮಾಡಿಬಿಟ್ಟು ಇಲ್ಲಿ ಅವ್ರ ಅಪೋಸಿಟ್ ತಂಡ ಏನಿದ್ದಾರೆ ಅವ್ರನ್ನ ಸೋಲ್ಸಕ್ಕೆ ಮೇಯ್ನ್ ಆಗಿ ಇವರೇ ಕಾರಣ ಅಂತ ಕೂಡ ಹೇಳ್ಬೋದು. ಇನ್ನಿಲ್ಲಿ ಪ್ರೋಮೋದಲ್ಲಿ ಬಿಟ್ಟಿರೋ ಪ್ರಕಾರ ಇಲ್ಲಿ ನಿಜವಾಗ್ಲೂ ಫೋಲ್ ಆಯ್ತೋ ಇಲ್ವೋ ಗೊತ್ತಿಲ್ಲ, ಮೋಕ್ಷಿತ್ ಅವರು ಕರೆಕ್ಟಾಗಿ ದಿಮ್ನ ಹುಡುಕ್ಬಿಟ್ಟು ಇಲ್ಲಿ ಐಶ್ವರ್ಯ ಅವ್ರ ಕೈಯಲ್ಲಿ ಕೊಡ್ತಾರೆ. ಆದರೆ ಫೋಲ್ ಆಯ್ತು ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ಇನ್ನಿಲ್ಲಿ ರಜತ್ ಅವ್ರು ಹೇಳ್ತಾರೆ, ಏನ್ ಮೋಸ ಗುರು ಇವಳ್ದು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಇನ್ನು ಹನುಮಂತ್ ಅವ್ರು ಬಂದ್ಬಿಟ್ಟು ಮೋಕ್ಷಿತ, ಧನರಾಜ್ ಆಚಾರ್ಯ, ಚೈತ್ರ ಕುಂದಾಪುರ ಅವ್ರ ಹತ್ರ ಬಂದ್ಬಿಟ್ಟು ಕೂಡ ಮಾತಾಡ್ತಾರೆ. ನಾನಿನ್ನು ಗೆರೆನೇ ದಾಟಿಲ್ಲ ಇಲ್ಲಿ ಅಂತಂದ್ಬಿಟ್ಟು ಹನುಮಂತ್ ಅವ್ರು ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಚೈತ್ರ ಕುಂದಾಪುರ ಅವರು ಕೇಳಿಸ್ಕೊಳ್ಳೋದೇ ಇಲ್ಲ, ಫೌಲ್ ಅಂತ ಕೊಡ್ತಾರೆ. ಇನ್ನಿಲ್ಲಿ ಚೈತ್ರ ಕುಂದಾಪುರ ಅವರು ಎಷ್ಟು ಚಾಲಾಕಿ ತಂದಿಂದ ಮಾತಾಡ್ತಾರೆ ಅಂತಂದ್ರೆ ಹನುಮಂತ್ ಅವ್ರು ಹೇಳ್ತಾರೆ, ಅಣ್ಣ ಇದು ನಿಮ್ಗೇನೆ ಸರಿ ಅಂತ ಅನ್ಸುತ್ತಾ ಅಂತಂದ್ಬಿಟ್ಟು ಅಂತಾರೆ. ನಿಜವಾಗ್ಲೂ ಅಯ್ಯೋ ಅಂತಂದ್ಬಿಟ್ಟು ಇಲ್ಲಿ ಕಿರ್ಚ್ಕೊಂತಾರೆ. ಆದ್ರೆ ಯಾರು ಕಿರ್ಚ್ಕೊಂತಾರೋ ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ರಜತ್ ಅವ್ರು ಹೇಳ್ತಾರೆ ಅಂತ ಕಾಣಿಸುತ್ತೆ. ಇನ್ನಿಲ್ಲಿ ಧನರಾಜ್ ಆಚಾರ್ಯರು ಕೂಡ ತುಂಬಾನೇ ಬೇಜಾರಾಗುತ್ತೆ. ಬೇಜಾರಾಗಕ್ಕಿಂತ ಇಲ್ಲಿ ಅವ್ರು ಯಾವಾಗಲೂ ಸಾಫ್ಟಾಗೇ ಇರ್ತಾರೆ, ಎಲ್ಲರೂ ಕೂಡ ನೋಡಿದ್ದೀರಾ. ಇನ್ನಿಲ್ಲಿ ಈ ರೀತಿ ಮಾಡಿದಕ್ಕೆ ಧನರಾಜ್ ಆಚಾರ್ಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಧನರಾಜ್ ಆಚಾರ್ಯ ಹೇಳ್ತಾರೆ, ನಾಚಿಕೆ ಆಗಲ್ವಾ ಈ ರೀತಿ ಮಾಡೋಕ್ಕೆ ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಧನರಾಜ್ ಆಚಾರ್ಯ ಅವರು ಬೈತಾರೆ. ಇನ್ನಿಲ್ಲಿ ಈ ವಿಚಾರದ ಬಗ್ಗೆ ಮಾತಾಡ್ಕೊಂಡ್ಬಿಟ್ಟು ಹನುಮಂತ್ ಅವ್ರ ಹತ್ರ ಬಂದ್ಬಿಟ್ಟು ಮಾತಾಡ್ತಾರೆ ಚೈತ್ರ ಕುಂದಾಪುರ ಅವರು. ಅದಕ್ಕೆ ಇಲ್ಲಿ ಹನುಮಂತ್ ಅವರು ಇಷ್ಟು ದಿವಸ ಸಾಫ್ಟ್ ಆಗೇ ಇದ್ರು. ಆದ್ರೆ ನಿಜವಾಗ್ಲೂ ಚೈತ್ರ ಕುಂದಾಪುರ ಅವ್ರು ಮಾಡಿದ ವಿಚಾರದಿಂದ ಇಲ್ಲಿ ಏನ್ ಫೌಲ್ ಅಂತ ಕೊಟ್ಟರು ಅದರಿಂದ ಅವ್ರಿಗೂ ಕೂಡ ಬೇಜಾರಾಯ್ತು. ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿರ್ಬೋದು, ಬೇಕು ಬೇಕಂತಾನೆ ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಫೌಲ್ ಕೊಟ್ಟರು, ಈಗಲೂ ಕೂಡ ಬೇಕಂತಾನೆ ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಹನುಮಂತ್ ಅವ್ರು ಕೂಡ ಹೇಳ್ತಾರೆ, ನನ್ನ ತಲೆ ಆಫ್ ಆದ್ರೆ ನಾನು ಮೊದಲೇ ಸರಿ ಇಲ್ಲ, ಮತ್ತಾರಾದ್ರೂ ಗಂಡು ಮಕ್ಕಳು ಆಗಿದ್ರೆ ಇತ್ತ ಅಂತಂದ್ಬಿಟ್ಟು ಇಲ್ಲಿ ಹನುಮಂತ್ ಅವ್ರು ಹೇಳ್ತಾರೆ. ಮೊದಲೇ ನಾನು ಸರಿ ಇಲ್ಲ, ಇಲ್ಲಿ ಬರಬೇಡಿ ಅಂತ ಅಂದ್ಬಿಟ್ಟು ನೀಟಾಗಿ ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ. ಈ ಜಾಗದಲ್ಲಿ ಬೇರೆ ಯಾರಾದರೂ ಗಂಡು ಮಕ್ಕಳು ಇದ್ದಿದ್ರೆ ಅದ್ರ ಕತೆನೇ ಬೇರೆ ಇರ್ತಿತ್ತು ಅನ್ನೋ ಅರ್ಥದಲ್ಲಿ ಇಲ್ಲಿ ಹನುಮಂತ್ ಅವರು ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಯಾವುದೇ ಒಂದು ಗೇಮ್ ಬಂದಾಗ ಹನುಮಂತ್ ಅವರು ಸೋತಾಗ ಇಲ್ಲಿ ನಿಜವಾಗ್ಲೂ ಇಷ್ಟೊಂದು ಬೇಜಾರು ಮಾಡ್ಕೊತಿರ್ಲಿಲ್ಲ. ಯಾಕಂತಂದ್ರೆ ಚೈತ್ರ ಕುಂದಾಪುರ ಅವರು ಬೇಕು ಬೇಕಂತಾನೆ ಇಲ್ಲಿ ಫೋಲ್ ಕೊಡ್ತಿರೋಕ್ಕೆ ಇಲ್ಲಿ ಹನುಮಂತ್ ಅವ್ರಿಗೆ, ಧನರಾಜ್ ಆಚಾರ್ಯ ಅವ್ರಿಗೆ, ಪ್ರತಿಯೊಬ್ಬರಿಗೂ ಕೂಡ ಅವ್ರ ಟೀಮಲ್ಲಿ, ರಜತ್ ಅವ್ರ ಟೀಮಲ್ಲಿ ಯಾರ್ಯಾರಿದ್ದಾರೆ ಅವ್ರು ಎಲ್ರಿಗೂ ಕೂಡ ಕೋಪ ಬಂತು. ಏನಕ್ಕೆ ಅಂದರೆ ಚೈತ್ರ ಕುಂದಾಪುರ ಅವರು ನಿನ್ನೆಯಿಂದ ಬೇಕಂತಾನೆ ಈ ರೀತಿ ಮಾಡಿ ಅವ್ರ ಟೀಮೇ ಗೆಲ್ಲೋ ಥರ ಇಲ್ಲಿ ಚೈತ್ರ ಕುಂದಾಪುರ ಅವರು ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಚೆಂಡು ಸಾಗಲಿ ಮುಂದೆ ಹೋಗಲಿ, ನಿನ್ನೆಯಲ್ಲಿ ಒಂದು ಗೇಮ್ ಕೂಡ ಕೊಟ್ಟಿದ್ರು. ಆ ಗೇಮಲ್ಲಿ ಆಲ್ಮೋಸ್ಟ್ ಇಲ್ಲಿ ರಜತ್ ಅವ್ರ ತಂಡನೇ ವಿನ್ ಆಗ್ತಿತ್ತು. ಆದರೆ ಇಲ್ಲಿ ಫೌಲ್ ಫೌಲ್ ಅಂತ ಕೊಟ್ಟಿರೋ ಕಾರಣ ಇಲ್ಲಿ ಅವ್ರ ತಂಡ, ರಜತ್ ಅವ್ರ ತಂಡ ಸೋಲುತ್ತೆ. ಇದರಿಂದ ಹನುಮಂತವರು ಕೂಡ ಸಖತ್ತಾಗಿ ಬೇಜಾರಾಗುತ್ತೆ. ಆದರೆ ಆಟ ಆಡಿ ಸೋತಿದ್ರೆ ನಮಗೆ ಬೇಜಾರು ಆಗ್ತಿರ್ಲಿಲ್ಲ. ಈ ರೀತಿ ಬೇಕಂತಾನೆ ಫೌಲ್ ಕೊಟ್ಟಿದ್ದಕ್ಕೆ ತುಂಬಾನೇ ಬೇಜಾರಾಯಿತು ಅಂತಂದ್ಬಿಟ್ಟು ಇಲ್ಲಿ ಹನುಮಂತವ್ರು ಕೂಡ ಹೇಳ್ತಾರೆ. ನಿನ್ನೆ ಏನೋ ಆಗಿದ್ದು ಆಯಿತು, ಬಿಟ್ಬಿಡೋಣ ಅಂತಂದ್ಬಿಟ್ಟು ಬಿಟ್ಟಿದ್ದಾರೆ. ಬಟ್ ಆದರೆ ಈಗ ಇಲ್ಲಿ ಚೈತ್ರ ಕುಂದಾಪುರ ಅವರು ಮತ್ತೆ ಅವ್ರ ಮೈಂಡ್ ಗೇಮ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟು ಅವ್ರ ತಂಡಕ್ಕೆ ಯಾವ ರೀತಿ ಪಾಯಿಂಟ್ಸ್ ತೆಕ್ಕೊಡ್ಬೋದು ಅದನ್ನು ಈಗ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಬೇಕಂತಾನೆ ಫೌಲ್ ಆಗಿಲ್ಲ ಅಂದರೂ ಕೂಡ ಇಲ್ಲಿ ಫೌಲ್ ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಆ ಕಾರಣ ಇಲ್ಲಿ ಹನುಮಂತವ್ರಿಗೂ ಕೂಡ ಸಖತ್ತಾಗಿ ಬೇಜಾರಾಗಿ ಇಲ್ಲಿ ಅವ್ರ ಮೇಲೆ, ಚೈತ್ರ ಕುಂದಾಪುರ ಅವ್ರ ಮೇಲೆ ರೇಗಾಡಿದ್ದಾರೆ ಅಂತಂದ್ಬಿಟ್ಟು ಹೇಳ್ಬೋದು. ಇನ್ನಿಲ್ಲಿ ಬಿಗ್ ಬಾಸೇ ಮಧ್ಯೆ ಬಂದ್ಬಿಟ್ಟು ಎಲ್ಲರೂ ಕೂಡ ಸುಮ್ಮನೆ ಕುತ್ಕೊಳ್ಳಿ ಅಂತಂದ್ಬಿಟ್ಟು ಹೇಳಿಬಿಟ್ಟು ಇಲ್ಲಿ ಈ ಗೇಮ್ನ ಇಲ್ಲಿಗೆ ರದ್ದು ಮಾಡ್ತಿದೀವಿ ಅಂತಂದ್ಬಿಟ್ಟು ಇಲ್ಲಿ ಬಿಗ್ ಬಾಸೇ ಹೇಳ್ತಾರೆ. ಇನ್ನು ಈ ಗೇಮ್ ರದ್ದಾಗಿಕ್ಕೆ ಎಲ್ರಿಗೂ ಕೂಡ ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆ ಏನು ಅಂತಂದ್ಬಿಟ್ಟು ಗೊತ್ತಿಲ್ಲ. ಬಟ್ ಇಲ್ಲಿ ಮೋಸ್ಟ್ ಆಫ್ ಮೋಸ್ಟು ಎಲ್ಲರೂ ಕೂಡ ಇಲ್ಲಿ ನಾಮಿನೇಟ್ ಮಾಡ್ತಾರೆ ಅಂತ ಕಾಣಿಸುತ್ತೆ ಈ ವಾರ ಮನೆಯಿಂದ ಹೋಗೋಕೆ. ಸೊ ವೀಕ್ಷಕರೇ, ಈ ವಿಚಾರದ ಬಗ್ಗೆ ಇಲ್ಲಿ ನಿನ್ನೆಯಿಂದ ಚೈತ್ರ ಕುಂದಾಪುರ ಅವರು ಉಸ್ತುವಾರಿ ಮಾಡ್ತಿದ್ದಾರೆ. ಇವ್ರು ಮಾಡ್ತಿರೋ ಉಸ್ತುವಾರಿ ಹೇಗಿದೆ, ಮತ್ತೆ ಇವಾಗ ಬಿಟ್ಟಿರೋ ಪ್ರೋಮೋದಲ್ಲಿ ಚೈತ್ರ ಕುಂದಾಪುರ ಅವರು ಮಾಡಿದ್ದು ಸರಿನಾ ಅಥವಾ ಇಲ್ಲಿ ಹನುಮಂತ್ ಅವ್ರು ಹೇಳಿದ್ದು ಸರಿನಾ ಅಥವಾ ತಪ್ಪ ಅನ್ನೋದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ, ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಿಮಗನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.